ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ನೋಡ್ತಾ ಇದ್ವಿ. ಲಾಸ್ಟ್ ಎರಡು ಕ್ಲಾಸಲ್ಲಿ ನಾವು ಕೃಷ್ಣಾ ನದಿಯ ಉಪನದಿಗಳಾಗಿರ್ತಕ್ಕಂತಹ ತುಂಗಭದ್ರಾ ನದಿ, ಭೀಮಾ ನದಿ, ಘಟಪ್ರಭಾ ನದಿ ಮತ್ತು ಮಲಪ್ರಭಾ ನದಿಯನ್ನ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ಸಂಪೂರ್ಣ ಕೃಷ್ಣಾ ನದಿ ವ್ಯವಸ್ಥೆಯನ್ನ ನೋಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕೃಷ್ಣಾ ನದಿ ಭಾರತದ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಹರಿತಕ್ಕಂತಹ ಎರಡನೆಯ ಉದ್ದವಾದ ಮತ್ತು ದೊಡ್ಡದಾದ ನದಿಯಾಗಿದೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ ಹರಿತಕ್ಕಂತಹ ಮೊದಲನೆಯ ಉದ್ದವಾದ ನದಿ ಗೋದಾವರಿ ನದಿ. ಕೃಷ್ಣಾ ನದಿಯ ಒಟ್ಟು ಉದ್ದ ಒಂದ್ ಸಾವಿರದ ನಾಲ್ಕುನೂರು ಕಿಲೋಮೀಟರ್. ಕೃಷ್ಣಾ ನದಿ ಒಟ್ಟು ನಾಲ್ಕು ರಾಜ್ಯಗಳಲ್ಲಿ ಹರಿಯುತ್ತೆ: ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ. ಇನ್ನು ಕರ್ನಾಟಕದಲ್ಲಿ ನೋಡೋದಾದ್ರೆ ಕೃಷ್ಣಾ ನದಿಯ ಉದ್ದ ನಾಲ್ಕುನೂರ ಎಂಬತ್ಮೂರು ಕಿಲೋಮೀಟರ್. ಕರ್ನಾಟಕದಲ್ಲಿ ಹರಿತಕ್ಕಂತಹ ಉದ್ದವಾದ ನದಿ ಕೃಷ್ಣಾ ನದಿ. ಕರ್ನಾಟಕದಲ್ಲಿ ಐದು ಜಿಲ್ಲೆಗಳಲ್ಲಿ ಕೃಷ್ಣಾ ನದಿ ಹರಿಯುತ್ತೆ: ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಯಾದಗಿರಿ ಮತ್ತು ರಾಯಚೂರು. ಇನ್ನು ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ನೋಡೋದಾದ್ರೆ ಕೃಷ್ಣಾ ನದಿ ಮಹಾರಾಷ್ಟ್ರದ ಮಹಾಬಲೇಶ್ವರ ಅಂತಕ್ಕಂಥ ಸ್ಥಳದಲ್ಲಿ ಹುಟ್ಟುತ್ತೆ. ಈ ಮಹಾಬಲೇಶ್ವರದ ಹತ್ತಿರ ಮಹಾದೇವ ದೇವಾಲಯವನ್ನ ನೋಡ್ತೀವಿ. ಮಹಾಬಲೇಶ್ವರದಲ್ಲಿ ಹುಟ್ಟಿರ್ತಕ್ಕಂಥ ಕೃಷ್ಣಾ ನದಿ ಅಲ್ಲಿಂದ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಕೃಷ್ಣಾ ನದಿಗೆ ಬಂದು ಸೇರ್ತಕ್ಕಂಥ ಮೊದಲ ಉಪನದಿ ಕೊಯ್ನಾ ನದಿ. ಈ ಕೊಯ್ನಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಕೊಯ್ನಾ ಜಲಾಶಯ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಕೃಷ್ಣಾ ನದಿಯ ಎಡದಂಡೆಗೆ ಯರ್ಲಗಂಗಾ ನದಿ ಬಂದು ಸೇರುತ್ತೆ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಕೃಷ್ಣಾ ನದಿಯ ಬಲದಂಡೆಗೆ ಮೂರು ನದಿಗಳು ಬಂದು ಸೇರುತ್ತೆ: ಪಾಂಚಗಂಗಾ, ವರ್ಣಗಂಗಾ, ದೂದ್ಗಂಗಾ. ಈ ಪಾಂಚಗಂಗಾ ನದಿಯ ದಡದ ಮೇಲೆ ಕೊಲ್ಲಾಪುರವನ್ನ ನೋಡ್ತೀವಿ. ಈ ದೂದ್ಗಂಗಾ ನದಿ ಏನಿದೆ ಅಲ್ವಾ, ಈ ನದಿ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ. ಆ ಜಲಾಶಯ ಕಾಳಮ್ಮವಾಡಿ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬರಬೇಕಾದ್ರೆ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ, ಅದು ದೂದ್ ಗಂಗಾ ಸಾಗರ್ ಜಲಪಾತ. ಅಲ್ಲಿಂದ ಕೃಷ್ಣಾ ನದಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಗೆ ಹರಿಯುತ್ತೆ. ಅಲ್ಲಿಂದ ಬಾಗಲಕೋಟೆಗೆ ತಲುಪುತ್ತೆ. ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಹಿಪ್ಪರಗಿ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಹೋದಾಗ ಇನ್ನೊಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಚಿಕ್ಕಪಡಸಲಗಿ ಜಲಾಶಯ. ಅಲ್ಲಿಂದ ನದಿ ಮುಂದೆ ಹರಿದುಕೊಂಡು ಬಾಗಲಕೋಟೆಯಿಂದ ವಿಜಯಪುರಕ್ಕೆ ತಲುಪುತ್ತೆ. ವಿಜಯಪುರದಲ್ಲಿ ಕೃಷ್ಣಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ. ಮಹಾರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥ ಘಟಪ್ರಭಾ ನದಿ ಮಹಾರಾಷ್ಟ್ರದಿಂದ ಹರಿದು ಬೆಳಗಾವಿ ಜಿಲ್ಲೆಯಲ್ಲಿ ಹರಿದು ಬಾಗಲಕೋಟೆಗೆ ಬಂದು ವಿಜಯಪುರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ಹಿಂದಿನ ಭಾಗದಲ್ಲಿ ಕೃಷ್ಣಾ ನದಿಯ ಉಪನದಿಯಾಗಿ ಸೇರುತ್ತೆ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ಬಗ್ಗೆ ನಾವು ಘಟಪ್ರಭಾ ನದಿ ವ್ಯವಸ್ಥೆ ಬಗ್ಗೆ ಹೇಳಬೇಕಾದ್ರೆ ವಿವರಣೆಯನ್ನ ನೋಡಿದ್ವಿ.
ಅಲ್ಲಿಂದ ಕೃಷ್ಣಾ ನದಿ ವಿಜಯಪುರದಿಂದ ಮತ್ತೆ ಬಾಗಲಕೋಟೆಗೆ ಬಂದು ಸೇರುತ್ತೆ. ಆಗ ಬೆಳಗಾವಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಲಪ್ರಭಾ ನದಿ ಬೆಳಗಾವಿಯಿಂದ ಹರಿದು ಬಾಗಲಕೋಟೆಗೆ ಬಂದು ಕೂಡಲ ಸಂಗಮ ಅಂತಕ್ಕಂಥ ಸ್ಥಳದಲ್ಲಿ ಕೃಷ್ಣಾ ನದಿಗೆ ಸೇರುತ್ತೆ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ರಾಯಚೂರಿಗೆ ಬಂದು ಅದಾದ ಮೇಲೆ ಯಾದಗಿರಿಗೆ ಬಂದು ತಲುಪುತ್ತೆ. ಆಗ ಮಹಾರಾಷ್ಟ್ರದ ದತ್ತಪಟ್ಟಣದಲ್ಲಿ ಹುಟ್ಟಿರ್ತಕ್ಕಂಥ ಡೋಣಿ ನದಿ ಮಹಾರಾಷ್ಟ್ರದಿಂದ ಹರಿದು ಕರ್ನಾಟಕದ ವಿಜಯಪುರಕ್ಕೆ ಬಂದು ಅಲ್ಲಿಂದ ಯಾದಗಿರಿಗೆ ಬಂದು ತಲುಪುತ್ತೆ. ಯಾದಗಿರಿಯಲ್ಲಿ ಡೋಣಿ ನದಿ ಒಂದು ಜಲಪಾತವನ್ನ ಸೃಷ್ಟಿ ಮಾಡುತ್ತೆ, ಅದು ಛಾಯಾ ಭಗವತಿ ಜಲಪಾತ. ಅದಾದ ಮೇಲೆ ಡೋಣಿ ನದಿ ಕೃಷ್ಣಾ ನದಿಗೆ ಸೇರುತ್ತೆ. ಯಾದಗಿರಿಯಲ್ಲಿ ಕೃಷ್ಣಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಬಸವಸಾಗರ ಜಲಾಶಯ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ರಾಯಚೂರಿಗೆ ಬಂದು ತಲುಪುತ್ತೆ. ಆಗ ಮಹಾರಾಷ್ಟ್ರದ ಭೀಮಶಂಕರದಲ್ಲಿ ಹುಟ್ಟಿರ್ತಕ್ಕಂಥ ಭೀಮಾ ನದಿ ರಾಯಚೂರಿನಲ್ಲಿ ಕೃಷ್ಣಾ ನದಿಯ ಎಡದಂಡೆಗೆ ಬಂದು ಸೇರುತ್ತೆ. ಕರ್ನಾಟಕದಲ್ಲಿ ಕಟ್ಟಕಡೆಯದಾಗಿ ಕೃಷ್ಣಾ ನದಿಗೆ ಸೇರ್ತಕ್ಕಂತಹ ನದಿ ಭೀಮಾ ನದಿ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಹೋಗಿ ಆಂಧ್ರ ಪ್ರದೇಶಕ್ಕೆ ಸೇರುತ್ತೆ. ಆಗ ತೆಲಂಗಾಣದಲ್ಲಿ ಹುಟ್ಟಿರ್ತಕ್ಕಂತಹ ದಿಂಡಿ ನದಿ ಕೃಷ್ಣಾ ನದಿಯ ಎಡದಂಡೆಗೆ ಬಂದು ಸೇರುತ್ತೆ. ಈ ಕಡೆಯಿಂದ ಚಿಕ್ಕಮಗಳೂರಿನಲ್ಲಿ ಹುಟ್ಟಿರ್ತಕ್ಕಂತಹ ತುಂಗಭದ್ರಾ ನದಿ ಈ ಕಡೆಯಿಂದ ಹರಿದುಕೊಂಡು ಬಂದು ಬಳ್ಳಾರಿಯಿಂದ ರಾಯಚೂರಿನಲ್ಲಿ ಹರಿದು ಮುಂದೆ ಆಂಧ್ರ ಪ್ರದೇಶಕ್ಕೆ ಹೋಗಿ ಕೃಷ್ಣಾ ನದಿಯ ಬಲದಂಡೆಗೆ ಹೋಗಿ ತುಂಗಭದ್ರಾ ನದಿ ಸೇರುತ್ತೆ. ಮೇಲಿಂದ ಕೃಷ್ಣಾ ನದಿ ಮತ್ತು ಕೆಳಗಡೆಯಿಂದ ತುಂಗಭದ್ರಾ ನದಿ, ಈ ಎರಡೂ ನದಿಗಳ ಮಧ್ಯದಲ್ಲಿ ಕಂಡುಬರ್ತಕ್ಕಂಥದ್ದು ರಾಯಚೂರು ಜಿಲ್ಲೆ. ಈ ಭಾಗವನ್ನ ರಾಯಚೂರು ದೋಅಬ್ ಅಂತ ಕರಿತೀವಿ. ಇಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ಶ್ರೀಶೈಲಂ ಜಲಾಶಯ. ಈ ಜಲಾಶಯದ ಹತ್ತಿರ ನಲ್ಲಮಲ್ಲ ಬೆಟ್ಟಗಳನ್ನ ನೋಡ್ತೀವಿ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ತೆಲಂಗಾಣದಲ್ಲಿ ಹುಟ್ಟಿರ್ತಕ್ಕಂಥ ಹಾಲಿಯಾ ನದಿ ಕೃಷ್ಣಾ ನದಿಯ ಎಡದಂಡೆಗೆ ಬಂದು ಸೇರುತ್ತೆ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ ಕೃಷ್ಣಾ ನದಿಗೆ ಒಂದು ಜಲಾಶಯವನ್ನ ನಿರ್ಮಿಸಲಾಗಿದೆ, ಅದು ನಾಗಾರ್ಜುನ ಸಾಗರ ಜಲಾಶಯ. ಈ ಜಲಾಶಯದ ಹತ್ತಿರ ಎರಡು ಕಾಲುವೆಗಳನ್ನು ಕೂಡ ನಿರ್ಮಿಸಲಾಗಿದೆ, ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲುವೆ ಮತ್ತು ನೆಹರು ಕಾಲುವೆ. ಅಲ್ಲಿಂದ ಕೃಷ್ಣಾ ನದಿ ಮುಂದೆ ಹರಿದುಕೊಂಡು ಹೋಗ್ಬೇಕಾದ್ರೆ ತೆಲಂಗಾಣದಲ್ಲಿ ಹುಟ್ಟಿರ್ತಕ್ಕಂಥ ಮೂಸಿ ನದಿ ಕೃಷ್ಣಾ ನದಿಯ ಎಡದಂಡೆಗೆ ಬಂದು ಸೇರುತ್ತೆ. ಈ ಮೂಸಿ ನದಿಯ ದಡದ ಮೇಲೆ ನಾವು ಹೈದರಾಬಾದನ್ನ ನೋಡ್ತೀವಿ. ಅಲ್ಲಿಂದ ಕೃಷ್ಣಾ ನದಿ ಆಂಧ್ರ ಪ್ರದೇಶಕ್ಕೆ ಸೇರುತ್ತೆ. ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿ ಹರಿದುಕೊಂಡು ಹೋಗ್ಬೇಕಾದ್ರೆ ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿಯ ದಡದ ಮೇಲೆ ನಾಗಾರ್ಜುನಗೊಂಡಂ, ಅಮರಾವತಿ ಮತ್ತು ನಿಜಾಮಪಟ್ಟಣವನ್ನ ನೋಡ್ತೀವಿ. ಆಂಧ್ರ ಪ್ರದೇಶದಲ್ಲಿ ಹಂಸಲಾದೇವಿ ಅಂತಕ್ಕಂಥ ಸ್ಥಳದಲ್ಲಿ ಕೃಷ್ಣಾ ನದಿ ಕೊನೆಯದಾಗಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಇದಿಷ್ಟು ಕೃಷ್ಣಾ ನದಿ ವ್ಯವಸ್ಥೆಯನ್ನ ನೋಡಿದ್ವಿ.
ಇನ್ನು ಚಿಕ್ಕ ಪಡಸಲಗಿ ಜಲಾಶಯ ಬಗ್ಗೆ ನೋಡೋದಾದ್ರೆ ಇಡೀ ದೇಶದಲ್ಲೇ ರೈತರು ನಿರ್ಮಾಣ ಮಾಡಿರ್ತಕ್ಕಂತಹ ಜಲಾಶಯ ಚಿಕ್ಕ ಪಡಸಲಗಿ ಜಲಾಶಯ. ಈ ಜಲಾಶಯವನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಾಗಲಕೋಟೆಯಲ್ಲಿ ನಿರ್ಮಿಸಲಾಯಿತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಈ ಜಲಾಶಯವನ್ನ ಸಿದ್ದು ನ್ಯಾಮಗೌಡ ಜಲಾಶಯ ಅಂತ ಕರೆಯಲು ಪ್ರಾರಂಭಿಸ್ತಾರೆ. ಇನ್ನು ದೇಶದಲ್ಲೇ ಏಕೈಕ ಖಾಸಗಿ ಜಲಾಶಯ ಯಾವುದು ಅಂದ್ರೆ ಅದು ಚಿಕ್ಕ ಪಡಸಲಗಿ ಜಲಾಶಯ. ಇನ್ನು ಡೋಣಿ ನದಿ ಬಗ್ಗೆ ನೋಡೋದಾದ್ರೆ ಈ ನದಿ ಮಹಾರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಆದ್ರೆ ಕರ್ನಾಟಕದಲ್ಲಿ ಕುಡಿಯಲು ಯೋಗ್ಯವಲ್ಲದ ನೀರನ್ನು ಹೊಂದಿರತಕ್ಕಂತಹ ನದಿ ಅಂದ್ರೆ ಅದು ಡೋಣಿ ನದಿ. ಈ ನದಿಯನ್ನ ಕರ್ನಾಟಕದ ಕಣ್ಣೀರಿನ ನದಿ ಅಥವಾ ವಿಜಯಪುರದ ಕಣ್ಣೀರಿನ ನದಿ ಅಂತ ಕರಿತೀವಿ. ಇನ್ನು ಕರ್ನಾಟಕದಲ್ಲಿರ್ತಕ್ಕಂಥ ಅತಿ ದೊಡ್ಡ ದೋಅಬ್ ರಾಯಚೂರು ದೋಅಬ್. ಈ ರಾಯಚೂರು ದೋಅಬ್ ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಮಧ್ಯದಲ್ಲಿ ಕಂಡುಬರುತ್ತೆ. ಕೃಷ್ಣಾ ನದಿಯ ಬಲದಂಡೆಯ ಉಪನದಿಗಳನ್ನು ನೋಡೋದಾದ್ರೆ ವೆನ್ನ, ಕೊಯ್ನಾ, ಪಂಚಗಂಗಾ, ವರ್ಣಗಂಗಾ, ದೂದ್ಗಂಗಾ, ಘಟಪ್ರಭಾ, ಮಲಪ್ರಭಾ ಮತ್ತು ತುಂಗಭದ್ರಾ ನದಿ. ಇನ್ನು ಕೃಷ್ಣಾ ನದಿಯ ಎಡದಂಡೆಯ ಉಪನದಿಗಳನ್ನು ನೋಡೋದಾದ್ರೆ ಭೀಮಾ, ಡೋಣಿ, ದಂಡಿ, ಪೆದ್ದುವಗು, ಹಾಲಿಯ, ಮೂಸಿ, ಪನ್ನೇರು ಮತ್ತು ಮುನ್ನೇರು. ಇದಿಷ್ಟು ಕೃಷ್ಣಾ ನದಿಯ ಬಲದಂಡೆ ಮತ್ತು ಎಡದಂಡೆಯಲ್ಲಿರ್ತಕ್ಕಂತಹ ಉಪನದಿಗಳು. ಇನ್ನು ಕೃಷ್ಣ ಜಲ ವಿವಾದ ನ್ಯಾಯಾಧಿಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಾಜ್ಯಗಳನ್ನು ನೋಡೋದಾದ್ರೆ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೊಸದಾಗಿ ತೆಲಂಗಾಣ ರಾಜ್ಯವಾಯಿತು. ಎರಡ್ ಸಾವಿರದ ಹದಿನಾಲ್ಕರ ನಂತರ ತೆಲಂಗಾಣ ಕೂಡ ಕೃಷ್ಣ ಜಲ ವಿವಾದ ರಾಜ್ಯಗಳ ಪಟ್ಟಿಗೆ ಸೇರ್ಪಡೆಗೊಂಡಿತು. ಹೀಗಾಗಿ ಇವಾಗಿರ್ತಕ್ಕಂತಹ ಕೃಷ್ಣ ಜಲ ವಿವಾದ ರಾಜ್ಯಗಳು ಅಂತ ಬಂದ್ರೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ. ಇನ್ನು ಕೃಷ್ಣ ಜಲ ವಿವಾದ ನ್ಯಾಯಾಧಿಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನೋಡೋದಾದ್ರೆ ಕೃಷ್ಣ ಜಲ ವಿವಾದ ನ್ಯಾಯಾಧಿಕರಣ ಒನ್ ಏನ್ ಹೇಳುತ್ತೆ ಅಂದ್ರೆ ನ್ಯಾಯಾಧಿಕರಣ ರಚನೆ ಆಗಿರ್ತಕ್ಕಂಥದ್ದು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ. ಇನ್ನು ಈ ನ್ಯಾಯಾಧಿಕರಣದ ನೇತೃತ್ವ ವಹಿಸಿರ್ತಕ್ಕಂಥದ್ದು ಬಿ ಎಸ್ ಬಚಾವತ್ ರವರು. ಈ ನ್ಯಾಯಾಧಿಕರಣ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಹತ್ತೊಂಬತ್ ನೂರ ಎಪ್ಪತ್ಮೂರರಲ್ಲಿ. ಈ ತೀರ್ಪಿನಲ್ಲಿ ಏನಿತ್ತು ಅಂದ್ರೆ ಎರಡು ಸ್ಕೀಮ್ಗಳು ಬರುತ್ತೆ, ಎ ಸ್ಕೀಮ್ ಮತ್ತು ಬಿ ಸ್ಕೀಮ್. ಎ ಸ್ಕೀಮ್ ಏನ್ ಹೇಳುತ್ತೆ ಅಂದ್ರೆ ಕರ್ನಾಟಕ ಕೃಷ್ಣಾ ನದಿ ನೀರನ್ನ ಏಳ್ನೂರ ಮೂವತ್ನಾಲ್ಕು ಟಿ ಎಂ ಸಿ ನೀರನ್ನ ಬಳಸ್ಕೋಬೇಕು ಅಂತ ಹೇಳುತ್ತೆ. ಇನ್ನು ಆಂಧ್ರ ಪ್ರದೇಶ ಎಂಟುನೂರ ಹನ್ನೊಂದು ಟಿ ಎಂ ಸಿ ನೀರನ್ನ ಬಳಸಬೇಕು ಅಂತ ಹೇಳುತ್ತೆ. ಮಹಾರಾಷ್ಟ್ರ ಐದ್ನೂರ ಎಂಬತ್ತೈದು ಟಿ ಎಂ ಸಿ ನೀರನ್ನ ಬಳಸಬೇಕು ಅಂತ ಹೇಳುತ್ತೆ. ಆದ್ರೆ ಬಿ ಸ್ಕೀಮ್ ಏನ್ ಹೇಳುತ್ತೆ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ಮೂರರಿಂದ ಎರಡು ಸಾವಿರದವರೆಗೂ ಆಂಧ್ರ ಪ್ರದೇಶಕ್ಕೆ ಹೆಚ್ಚುವರಿಯಾಗಿ ಮೂರ್ನೂರ ಮೂವತ್ತು ಟಿ ಎಂ ಸಿ ನೀರನ್ನು ಬಳಸಲು ಅವಕಾಶ ಮಾಡಿಕೊಡ್ಬೇಕು ಅಂತ ಈ ತೀರ್ಪು ಹೇಳುತ್ತೆ. ಆದ್ರೆ ಕೃಷ್ಣ ಜಲ ವಿವಾದ ನ್ಯಾಯಾಧಿಕರಣ ಎರಡು ಏನು ಹೇಳುತ್ತೆ ಅಂತ ನೋಡೋಣ. ನ್ಯಾಯಾಧಿಕರಣ ರಚನೆ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ಈ ನ್ಯಾಯಾಧಿಕರಣದ ನೇತೃತ್ವ ವಹಿಸಿರ್ತಕ್ಕಂಥವರು ಬ್ರಿಜೇಶ್ ಕುರ್ಮ ಕುಮಾರ್ ಅವರು. ಇನ್ನು ಅಂತಿಮ ತೀರ್ಪು ಪ್ರಕಟ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಈ ತೀರ್ಪಿನ ಪ್ರಕಾರ ಕರ್ನಾಟಕ ಒಂಬೈನೂರ ಏಳು ಟಿ ಎಂ ಸಿ ನೀರನ್ನು ಬಳಸಬೇಕು, ಆಂಧ್ರ ಪ್ರದೇಶ ಒಂದ್ ಸಾವಿರದ ಐದು ಟಿ ಎಂ ಸಿ ನೀರನ್ನು ಬಳಸಬೇಕು, ಇನ್ನು ಮಹಾರಾಷ್ಟ್ರ ಆರುನೂರ ಅರವತ್ತಾರು ಟಿ ಎಂ ಸಿ ನೀರು ಬಳಸಬೇಕು ಅಂತ ಈ ನ್ಯಾಯಾಧಿಕರಣ ಹೇಳುತ್ತೆ. ಇನ್ನು ಕೃಷ್ಣ ಭಾಗ್ಯ ಜಲ ನಿಗಮ ಸ್ಥಾಪನೆಗೊಂಡ್ತು. ಏನಕ್ಕೆ ಸ್ಥಾಪನೆಗೊಂಡ್ತು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಕಾರ್ಯಗತಗೊಳಿಸುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಕೃಷ್ಣ ಭಾಗ್ಯ ಜಲ ನಿಗಮವನ್ನ ಪ್ರಾರಂಭಿಸುತ್ತೆ. ಇದಿಷ್ಟು ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ನಾವು ನೋಡಿದ್ವಿ. ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ಈ ಕ್ಲಾಸಲ್ಲಿ ಹೇಳಿರ್ತಕ್ಕಂಥದ್ದು ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ಬೇಕು ಅಂದ್ರೆ ಇದಕ್ಕೂ ಮುಂಚೆ ನಾನು ಎರಡು ವಿಡಿಯೋನ ಮಾಡಿದ್ದೀನಿ. ಒಂದು ತುಂಗಭದ್ರಾ ನದಿ ಮತ್ತು ಇನ್ನೊಂದು ಭೀಮಾ ನದಿ, ಘಟಪ್ರಭಾ ನದಿ ಮತ್ತು ಮಲಪ್ರಭಾ ನದಿಯನ್ನ ನೋಡಿದ್ನಿ. ಸೊ ಸಂಪೂರ್ಣವಾಗಿ ಕೃಷ್ಣಾ ನದಿ ವ್ಯವಸ್ಥೆ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ರೆ ಆ ಎರಡು ವಿಡಿಯೋಗಳ ಜೊತೆಗೆ ಈ ವಿಡಿಯೋನು ನೋಡ್ಬೇಕು ಅಂತ ಹೇಳ್ತೀನಿ. ಸೊ ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you.